Hello friends, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ನೀವು ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ, ನಾನಿವತ್ತು ಒಳ್ಳೆ ಕಲೆಕ್ಷನ್ಸ್ ಆಗಿರುವಂತಹ ಟೂ ಇನ್ ಒನ್ ಫಂಕ್ಷನ್ಗೆ ಆಗಿರಲಿ ಅಥವಾ ಡೈಲಿ ವೇರ್ ಆಗಿರಲಿ, ಸೊ ಆ ಕಾಂಬಿನೇಷನಲ್ಲಿ ಗ್ರ್ಯಾಂಡ್ ಲುಕ್ ಕೊಡುವಂತಹ ಇಯರಿಂಗ್ಸ್ಗಳನ್ನ ತೊಗೊಂಡು ಬಂದಿದ್ದೀನಿ. ನೀವು ಫಸ್ಟ್ ಒನ್ ನೋಡ್ತಾ ಇದ್ದರೆ ಇದು ತುಂಬಾ ಬ್ಯೂಟಿಫುಲ್ ಆಗಿದೆ, ಪಿಕಾಕ್ ಡಿಸೈನಲ್ಲಿ ಬರುತ್ತೆ. ಸೊ ಹಾಗೆ ಸೆಕೆಂಡ್ ಒನ್ ಬಂದು ನಿಮಗೆ ನೋಡಿ, ಸಿಂಪಲಾಗಿ ಮೇಲೊಂಥರ ಗ್ರ್ಯಾಂಡಾಗಿ ಕೊಟ್ಟು ಕೆಳಗಡೆ ಸಿಂಪಲಾಗಿ ಒಂದು ಗುಂಡು ಕೊಟ್ಟಿದ್ದಾರೆ. ಇದು ಡೈಲಿ ವೇರ್ಗಂತೂ ಸಕ್ಕತ್ತಾಗಿ ಕಾಣುತ್ತೆ ನಿಮಗೆ, ಹೊರಗಡೆ ಹೋಗುವಾಗಲಿ ಎಲ್ಲ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಆ್ಯಂಡ್ ಥರ್ಡ್ ಒನ್ ಬಂದು ಮುತ್ತಿನ ಓಲೆ. ಈಗೆಲ್ಲರೂ ಕೂಡ ಆಲ್ಮೋಸ್ಟ್ ಈ ಟೈಪಲ್ಲೇ ಇಯರಿಂಗ್ಸ್ಗಳನ್ನ ಹಾಕೋತಾ ಇದ್ದಾರೆ ದೊಡ್ಡದಾಗಿ. ಹಾಗೆಲ್ಲ ಹಳೆ ಕಾಲದಲ್ಲಿ ಮಾಡ್ಕೋತಾ ಇದ್ರು ನೋಡಿ, ಮಾಡಿಸ್ಕೋತಾ ಇದ್ರಲ್ಲ, ಸೊ ಆ ಟೈಪೇ ಓಲ್ಡ್ is gold ಯಾವಾಗಿದ್ರೂ ಫ್ಯಾಷನ್ ನಡೀತಾನೆ ಇರುತ್ತೆ. ಸೊ ಹಾಗೆ ಇದು ಕೂಡ ಅಷ್ಟೇನೆ ಸ್ವಲ್ಪ ಡಿಫ್ರೆಂಟಾಗೆ ಸ್ಟೋನ್ಸಲ್ಲಿ ಕಲರ್ ಮೆರೂನ್ ಮತ್ತು ಗ್ರೀನ್ ಕಾಂಬಿನೇಷನಲ್ಲಿ ಮಾಡಿಸಿದ್ದಾರೆ. ಹಾಗೆಯೇ ಇದು ಲಕ್ಷ್ಮಿಯವರ ಒಂದು ವಿಗ್ರಹ ಟೈಪಲ್ಲಿ ಚಿಕ್ಕದಾಗೆ ತುಂಬಾ ಯುನಿಕ್ಕಾಗಿ ಮುತ್ತಿನ ಕೆಳಗಡೆ ಮುತ್ತಿಂದು ಗುಂಡನ್ನು ಕೊಟ್ಟಿದ್ದಾರೆ. ನೀವು ಬೇಕಾದ್ರೆ ಗೋಲ್ಡ್ ಗುಂಡು ಕೂಡ ಹಾಕೋಬಹುದು. ಆ್ಯಂಡ್ ಇದು ಬಂದು ನಿಮಗೆ ಟೂ ಟೈಪ್ ಪಿಕಾಕ್ ಬರುತ್ತೆ. ನಿಮಗೆ ಎರಡು ಫೇಸಲ್ಲಿ ನಿಮಗೆ ಪಿಕಾಕ್ ಬರುವಂಥದ್ದು. ಈಗ ಟ್ರೆಂಡಿಂಗಲ್ಲಿರುವಂಥ ಡಿಸೈನ್ಗಳು ಇವೆಲ್ಲವೂ. I hope ನೀವು ನಿಮಗೆಲ್ಲರಿಗೂ ಈ ಡಿಸೈನ್ಸ್ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಇನ್ನೂ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ನಾನು ನಿಮಗೆ ತೋರಿಸ್ತೀನಿ. ಹಾಗೆಯೇ ನಿಮಗೇನಾದ್ರು ಈ ಜ್ಯುವೆಲರೀಸ್ ಯಾರಿಗಾದ್ರು ಬೇಕು ಅಂತ ಇದ್ದರೂ ಕೂಡ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ನಿಮಗೆ ಆ ಶಾಪಿನ ಡೀಟೇಲ್ಸನ್ನು ನಾನು ಕಮೆಂಟ್ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಹಾಗಾಗಿ ಇದು ನೋಡಿ, ಕಾಸಿಂದು ಡಬಲ್ ಕಾಸು ಅಂತ ಬರುತ್ತೆ, ಪಿಕಾಕ್ ವಿತ್ ಡಬಲ್ ಕಾಸು, ಲಕ್ಷ್ಮಿ ಕಾಸ್ದು ಆ ಡಿಸೈನ್ ಕೂಡ ಎಲ್ಲವೂ ಯೂನಿಕ್ ಡಿಸೈನ್ಸ್ ನಾನು ತೋರಿಸಿರೋದು ಇವತ್ತು. ನಿಮಗೆಲ್ಲ ತುಂಬಾ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಹಾಗೆಯೇ ಲಾಸ್ಟ್ ಬಂದು ನೆಕ್ಸ್ಟ್ ಬರುತ್ತೆ ನೋಡಿ, ಅದು ಕೂಡ ಅಷ್ಟೇನೆ. ಎಲ್ಲವೂ ಕೂಡ ಹೇಗೆ ಅಂದರೆ ಇವಾಗ ಕಾಂಪಿಟೇಷನಲ್ಲಿ ಇದು ಮಾಡಿಸ್ಕೊಳ್ಳ, ಅದು ತೊಗೊಳ್ಳ, ಇದು ತೊಗೊಳ್ಳ, ಸೊ ಆ ಥರ ಇವಾಗ ಟ್ರೆಂಡಿಂಗಲ್ಲಿ ನಡೀತಾ ಇರೋದು. ಯಾಕೆಂದರೆ ಅಷ್ಟು ಬ್ಯೂಟಿಫುಲ್ ಬ್ಯೂಟಿಫುಲ್ ಆಗಿರೋಂಥ ಕಲೆಕ್ಷನ್ಸ್ ನಮಗೆ ಜ್ಯುವೆಲರಿ ಶಾಪ್ಸ್ಗೆ ಹೋಗ್ಬಿಟ್ರೆ ಸಿಕ್ಬಿಡತ್ತೆ. ಸೊ I hope ನಿಮಗೆಲ್ರಿಗೂ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತ ನಾನು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಸೊ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಕೇಳ್ಕೊತೀನಿ. Thank you.